ಇವಳು ರೂಪ ಅಲ್ವಾ? ಹಾಸ್ಟೆಲ್ನಾಗ ಹೋದವಳು, ಇಲ್ಲಿ ಯಾಕೆ ಬರ್ತಾವಳೆ? ಏನೇ ರೂಪಿ, ಈ ಕಡೆಗೆ ಹೋಗ್ತಿದ್ಯಾ? ಸರಿ ಕಡೆಗೂ ಇವು ನೋಡ್ಲೇ ಬಿಟ್ಲ ಈ ಪದಕ. ನನ್ನ ನಾನು ಎಲ್ಲೋ ಹೋಗೋಣ ಅಂತ ಹೋಗ್ತಾ ಇರ್ತೀನಿ, ಹಿಂಗೆ ಕರೆದು ಬಿಡ್ತಾಳೆ. ಯಾಕೆ ಕೇಳಿಸ್ತಿಲ್ವೇನೆ? ಏನ್ ಪದಕ? ಅಲ್ಲ ಕಣೆ, ಅಲ್ಲಿ ಕರಿತಾ ಇದ್ದೀನಿ, ನೀನು ನೆಟ್ಕೊಯ್ತಿದ್ಯಲ್ಲಿ. ಎಲ್ಲೇ ಹಾಸ್ಟೆಲಿಂದ ತಿರುಗಿ ಬಂದೇನಿ, ಯಾಕೆ ಹೋಗ್ಲಿಲ್ವೇನೆ ಹಾಸ್ಟೆಲ್ಗೆ? ಏ ನಮ್ಮ ಅವ್ವ ಬೇಡ ಅಂತದೆ, ಅದಕ್ಕೆ ಇನ್ಮೇಲೆ ಇಲ್ಲೇ ಇರೋಣ ಅಂತ. ಯಾವ ಹಾಸ್ಟ್ಲು ಇಲ್ಲ ಏನೂ ಇಲ್ಲ, ಇನ್ಮೇಲೆ ಇಲ್ಲೇ ಊರ್ನಾಗೆ ಇರ್ತೀನಿ, ಇಲ್ಲೇ ಇದ್ಕೊಂಡು ಓದ್ಕೊಂತೀನಿ, ಅದಕ್ಕೆ ಏನು ಬೇಡ ಅಂತ ಬಿಡಿಸ್ತು ನಮ್ಮವ್ವ. ಒಳ್ಳೆ ಕೆಲಸ ಮಾಡಿದ್ಲು ಬಾ ನಿಮ್ಮವ್ವ. ಯಾಕೆ ಯಾವಾಗುವೆ ಹಾಸ್ಟೆಲ್ನಾಗೆ ಪಾಸ್ಟೆಲ್ನಾಗ ಹಂಗೆಲ್ಲ ಇರಬಾರ್ದು, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ಕರೆಕ್ಟಾಗಿ ಮಾಡವಳೆ ನಿಮ್ಮವ್ವ. ಬಾ, ಇನ್ಮ್ಯಾಕಿಂದ ಇಲ್ಲೇ ಇರ್ತೀವಿ ಹಂಗಾರೆ? ಹ್ಞೂ ಇಲ್ಲೇ ಇರ್ತೀನಿ. ಹ್ಞೂ ಸಾರಿ ಬಿಡವ ಹಂಗಾರೆ. ಈಗೆಲ್ಲ ಓದ್ತಿದ್ದೆ? ಅವರೊಬ್ರಪ್ಪ ಎಲ್ಲೋದ್ರೆ ಇವ್ರಿಗೇನು? ಯಾಕೆ ಏನು ಮಾತಾಡ್ತಿಲ್ವಲ್ಲಿ? ಏ ಏನೂ ಇಲ್ಲ ಪದಕ, ಇಲ್ಲೇ ಹೊಸ ಕೆಲಸ ಐತೆ, ಹಂಗೆ ಓಡಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಬರ್ಕೊಳೋದೇನೋ ತರೋದಿತ್ತು ಬುಕ್ಕು. ಓ ಹಂಗ, ಸರಿ ಆಯಿತು. ಇನ್ನೇನು ನಿಮ್ಮ ಅಣ್ಣನ ಮದುವೆ ಎಸಿ ಎಲ್ಲಿಗೆ ಬಂತು? ಅಲ್ಲ ನಿಮ್ಮ ಅಣ್ಣನ ಮದುವೆ ಅಂತ ಹೇಳ್ತೀರಿ, ನಿಮ್ಮ ಅವ್ವ ನೋಡಿದ್ರೆ ಏನೋ ಕುಮ್ಮ ಹೇಳೋಕೋ ಅಂತ ಹೇಳಿದ್ಲು, ಏನಾದರೂ ಸೊಲ್ಲೆ ಎತ್ತಲಿಲ್ಲ ನಿಮ್ಮವ್ವ. ಏನು ಹೋಯ್ತೀರಂತ ಇಲ್ವಂತ? ಏ ಅದೆಲ್ಲ ನನಗೆಲ್ಲ ಗೊತ್ತಿಲ್ಲ ಪದಕ, ನಾನು ಹೊಸ ಅರ್ಜೆಂಟಾಗಿ ನೀ ತಗೋ, ಆಮೇಲೆ ಮಾತಾಡ್ತೀನಿ ನಿನ್ನ ಹತ್ರ. ಯವಿ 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 ನೋಡ್ದ ಇವಳು ದಿಮಾಕ್ನ, ನಾನು ಮಾತಾಡ್ತಾನೆ ಇದ್ದೀನಿ, ಇವಳು ಹೆಂಗ್ ಹೋಯ್ತಾವಳೆ ನೆಟ್ಟಿಗೆ ತಿರ್ಸ್ಕೊಂಡ. ಓ ಬಾರಿ ಅವಳೆ ಬಿಡವ ಇವಳು, ಪೇಟೆಗೆ ಹೋಗಿ ಹಾಸ್ಟೆಲ್ನಾಗ ಸೇರ್ಕೊಂಡೆಲ್ಲ ಇಲ್ದಿರೋರೆಲ್ಲ ಕಲ್ತ್ಕೊಂಡ್ ಬಂದವಳು ನಮ್ಮ ಹಳ್ಳಿಗೆ. ಓ ಸರಿ ಅದೇ ಹಣ್ಣು ಇದು.
ಏನ್ ಮಾಡ್ತಾವಳೆ ನಮ್ಮ ಪದ್ದಿ ಇಲ್ಲ ಒಬ್ಳೆ ನಿಂತ್ಕೊಂಡು? ಪದ್ದಿ, ಏ ಪದ್ದಿ.
ಯಾಕೆ ಬಗ್ಗೆಕ್ಕ ಹಿಂಗ್ ಜೋರಕ್ಕೆ ಹಿಂಗ್ ಕಿರಿಸ್ತಿದೀಯ?
ಇನ್ಯಾನೇ ಮತ್ತೆ, ನಾನು ಕಿರಿದ್ರು ಜ್ಞಾನ ಇಲ್ಲದೆ ನಿಂತ್ಕೊಂಡು ಆ ಕಡೆಗೆ ನೋಡ್ತಿದ್ಯಲ್ಲ, ಏನ್ ಮಾಡ್ತಿದ್ದೆ?
ಏ ಏನೂ ಇಲ್ಲ ಭಾಗ್ಯಕ್ಕ, ಇವಾಗ ನಮ್ಮ ಸಿದ್ದಕ್ಕಯ್ಯನ ಮಗಳು ಹೋದ್ಲಿಂಗೆ ರೂಪಿ, ಅವಳು ಮಾತಾಡ್ಸ್ಕೊಂಡು ನಿಂತಿದ್ದೆ. ಇವನ್ ಬಿರ್ಬಿರ್ನ ಅರ್ಜೆಂಟಾಗಿ ಹೋಯ್ತಾ ಇದ್ಲು ಎಲ್ಗೋ, ಯಾಕೆ ಹಿಂಗೆ ಬಿರ್ಬಿರ್ನ ಹೋತಾವಳೆ ಇವನ್ ವಿಷಯ ಅಂತ ನೋಡ್ತಿದ್ದೆ. ಅಷ್ಟೊತ್ತಿಗೆ ನೀನು ಬಂದೆ ಬಾ.
ಹೌದಾ, ಅವಳು ಹೆಂಗ್ ಗೊತ್ತಿದ್ಲಾ? ಏ ಅವಳಿಗೆ ಹಾಸ್ಟೆಲ್ನಾಗಿತ್ತಲ್ಲಿ, ಹಾಸ್ಟೆಲ್ನಾಗ ಓದ್ಕೊಂತಿತ್ತು ಅಂತ ಹೇಳ್ತಿದ್ಲ ಅವ್ರವ್ವ. ಇಲ್ಲಿಗೆ ಬಂದ್ರ ಆಗ್ಲಿ ತಿರ್ಗಾ ಯಾವಾಗ ಐತಳಂತೆ? ನನ್ನ ರಜೆ ಗಿಜೆ ಐತೆ, ನಾವು ಅದಕ್ಕೆ ಬಂದವಳೇನೋ.
ಏ ಭಾಗ್ಯಕ್ಕ ಇಲ್ವಂತೆ, ಅವ್ರವ್ವ ಬಿಡಿಸುತ್ತಂತೆ, ಹಾಸ್ಟೆಲ್ನಾಗ ಓಡ್ಸಲ್ವಂತೆ, ಬಿಡಿಸ್ ಬಿಡಿಸ್ತು ನಮ್ಮವ್ವ, ಇನ್ಮೇಲೆ ನಾನು ಇಲ್ಲೇ ಓದ್ತೀನಿ ಅಂತ ಹೇಳ್ತಿತ್ತು. ಅದನ್ನೇ ಮಾತಾಡ್ಕೊಂಡು ನಿಂತಿದ್ದೆ. ನಿಮ್ಮಕ್ಕಿಂತ ಹೋಗಲ್ವಂತೆ ಅದು ಪೇಟೆಗೆ, ಇಲ್ಲೇ ಓದ್ಕೊಂಡಿರ್ತದಂತೆ.
ಹೌದಾ, ಯಾಕಂತೆ? ಓದ್ತಿದ್ಲಲ್ಲ ಹುಡುಗಿ.
ನನಗೇನು ಗೊತ್ತು ಭಾಗ್ಯಕ್ಕ, ಹಾಂ ಅವಳು ಹೇಳಿದ್ಕಲ್ವ ಇವಾಗ ಗೊತ್ತಾಗಿತ್ತು. ಅಯ್ಯೋ ಅಂತ ಬಿಡಿಸ್ತಾವ್ರವ್ವ, ನನಗೇನು ಗೊತ್ತು. ಅದನ್ನೇ ಕೇಳ್ತಿದ್ದೆ, ಏನೋ ಮಾತಾಡೋಣ ಅಂತಿದ್ದೆ. ಹುಡುಗಿ ಬೇರೆ ಬೇರೆನ ಟೈಮ್ ಆಯ್ತು ಅರ್ಜೆಂಟು ಅಂತ ಹೋಯ್ತದಲ್ಲ ನೋಡ ಹುಡುಗಿ ದಿಮಾಕ ಅನ್ಕೊಂಡಿದ್ದೆ.
ಯೋನ್ ಅರ್ಜೆಂಟು ಬಿಡೆ ಸರ್ಕ, ಹೋಗ್ಲಿ ಎಲ್ಲೋತಾಳೆ.
ಅಯ್ಯೋ ಬಿಡು, ನನಗೇನೋ ವಿಷಯ, ಬಾ ಬಾಕಕ್ಕೆ ಕುತ್ಕೊಳ್ಳೋಣ ಇಲ್ಲಿ, ಕಾಲು ನೋವು ಬಂತು, ಕುತ್ಕೊಳ್ಳೋಣ ಬಾ. ಏನು ಬನೆ ಬದುಕೇನ ಆಯ್ತಾ ಇಲ್ಲ ಹೋಗ್ಬೇಕ?
ಯೋನೇ ಇಲ್ಲ ಕಣೆ, ಸುಮ್ಕೆ ಬೇಜಾರಾಯ್ತಿತ್ತು ಹಂಗೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ.
ಹೌದಾ, ಬಾ ಕುತ್ಕೊ ಹಂಗಾರೆ, ಹೋಗಿವಂತೆ ನಿಧಾನಕ್ಕೆ. ನಂಗೂ ಒಬ್ಳೆ ಬೇಜಾರಾಯ್ತಿತ್ತು, ಹೆಂಗೋ ಬಂದಲ್ಲ ಹೆಸರ್ಕ, ಕುತ್ಕೊ ಬಾ. ಫೋನ್ ಮಾಡಿದ್ದಕ್ಕ ಸಾರ್ನ?
ಏ ನಾನೇನ್ ಮಾಡಣೆ, ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡಿದ್ದೆ.
ಇದ್ಯೋ ನೀನು ಯಾವಾಗ ಕೇಳಿದ್ರು ಬರೀ ಸೊಪ್ಸಾರು ಮುದ್ದೆ ಸೊಪ್ಸಾರು ಮುದ್ದೆ ಅಂತೀಯಲ್ಲ ಭಾಗ್ಯಕ್ಕ, ಯಾಕೆ ಸೊಪ್ಸಾರು ಬಿಟ್ಟು ಇನ್ನೇನು ಮಾಡಕ್ಕೆ ಬರಕ್ಕಿಲ್ವಾ ನಿನಗೆ?
ಏ ಸೊಪ್ಕೇನು ದುಡ್ಡು ಕೊಡ್ಬೇಕಾ ಸುಮ್ಕಿರು ಪದ್ದಿ, ಎಲ್ಲೆಲ್ಲವೇ ಎಲ್ಲ ಬೆಳ್ಕೊಂಡಿರ್ತವೆ ಎಲ್ಲ ಆ, ಕಿತ್ಕೊತೀನಿ ಬೆರಕೆ ಸೊಪ್ಪ ಏನೋ ಮಾಡ್ತೀನಿ ಅತ್ತಾಗೆ. ಹ್ಮ್.
ಹ್ಮ್, ಅದು ಸರಿ ಬಿಡು. ನಮ್ಮೂರ್ನಾಗ ಏನು ಸೊಪ್ಪಿಗೇನು ಬರ ಏನಿಲ್ಲ. ತರಾಡ್ಕೊಂಡು ಅವ್ರು ಹೊಲ್ತಕ್ಕೆ ಹೋಗ್ಬಿಟ್ರೆ ಮುತ್ತಣ್ಣನ ಹೊಲ್ತಕ್ಕೆ ಚಂದಾಗಿ ಸಿಗ್ತವೆ ಸೊಪ್ಪುಗಳು, ಬೆರಕೆ ಸೊಪ್ಪು.
ಹ್ಞೂನೇ, ಹಂಗೆ ಅಲ್ವಾ ನಾನು ಮಾಡೋದು? ದಿನ ಒಂದಕ್ಕೂ ಏನು ತರಕಾರಿ ತ ಎಷ್ಟು ಅಂತ ಕೊಂಡ್ಕೊಂಡು ತಿಂತೀಯ? ಅದಕ್ಕೆ ನಾನು ಹಿಂಗೆ ಮಾಡ್ಕೊಂಡು ಸೊಪ್ಪು ಸಾರಾಗಿ ಚಂದಾಗೂ ಇರ್ತದೆ, ಹೆಂಗೋ ನೆಂಚ್ಕೊಂಡು ಸೊಪ್ಪ ಹಂಗೆ ಒಂದು ಮುದ್ದೆ ಇಟ್ಟು ಉಂಡ್ಬಿಡ್ತೀನಿ ಸಾಕು. ನಮ್ಮ ಅತ್ತೆಗೂ ಅದೇ ಅಲ್ವಾ, ಅವಳಿಗೂ ಒಂದೊಂದು ಮುದ್ದೆ ತಿಂತಾಳೆ, ಎರಡು ಮುದ್ದೆ ಬೇಕಾದ್ರೂ ಕೊಡು ತಿಂತಾಳೆ ಉಣ್ತಾಳೆ.
ಹ್ಞೂ ಬಿಡು ಅತ್ತೆ, ಹೋಗ್ಲಿ, ನಿಮ್ಮ ಅತ್ತಿಗೆ ಸರಿ ಆಯ್ತು. ಎಲ್ಲಾಯ್ತು ನಿನ್ನ ಸೇಕ್ರಣ್ಣ? ಇನ್ನ ಕುಡ್ಕೊಂಡು ಬತ್ತಾಯ್ತಾ ಏನು ದಿನ? ಇಲ್ಲ ಕುಡಿಯೋದೇನಾರ ಬಿಡ್ಸೈತಾ, ಬಿಡ್ಸಿದ್ಯಾ?
ಏ ಥೂ, ಅವ್ನ ಮಕ್ಕಳಿಗೆ ಬಾ, ಅವನೆಲ್ಲಿ ಕುಡಿಯೋದು ಬಿಡ್ತಾನೆ? ದಿನ ಒಂದಕ್ಕೂ ಬೆಳಗ್ಗೆ ಎದ್ರೆ ಸಾಯಂಕಾಲ ಆದ್ರೆ ಎಲ್ಲ ದಿನ ಕುಡಿಯೋದೆ ಅವನಿಗೆ ಕೆಲಸ. ಇನ್ನೇನು ಕೇಮೆ ಅವನಿಗೆ, ಕುಡ್ಕೊಂಡು ತುರ ಆಡ್ಕೊಂಡಿರ್ತಾನೆ.
ಅಲ್ಲ ಕಣ ಭಾಗ್ಯಕ್ಕ, ನಿಂಗೊಂದು ಇಸಿ ಹೇಳೋಣ ಇಸಿ ಹೇಳೋಣ ಅಂತ ಒಂದು ನಾಲ್ಕು ದಿವಸದಿಂದ ಕಾಯ್ತಿದ್ದೆ, ಹೇಳ ಬೇಡವ ಅಂತ ಇದ್ದೀನಿ.
ನಂಗ ಯೋನ್ ವಿಷಯನೇ?
ಏ ನೀನು ಹೇಳಿದ್ರೆ ಏನು ಬೇಜಾರು ಮಾಡ್ಕೊಂತೀಯ, ಇಲ್ಲ ಏನು ಸೇಕ್ರನ್ನ ಹತ್ರ ಜಗಳ ಆಡ್ತೀಯ ಏನೋ ಕಣಕ್ಕ. ನನಗೆ ಹೇಳೋದೆ ಹೆಂಗೋ ಅಂತ ಸುಮ್ಮನೆ ತಂದಿಕ್ಕಿ ನಿಮ್ಮ ಮನೇಲಿ ಗಲಾಟೆಗಳು ಜಗಳಗಳು ನಮ್ಮೇಲೆ ನನ್ನಿಂದ ಯಾಕೆ ಬೇಕು? ಅದು ನಿಜನೋ ಏನೋ ಅಂತ ನಾವು ಇದು ನೋಡಬೇಕಾಗಿತ್ತು. ಅಲ್ಲ ಕೇಳಿಸ್ಕೊಂಡೆ ನೋಡಿದ್ದೀನಿ, ಹಂಗು ಹೆಂಗೆ ಹೇಳೋಣ?
ಏ ಅದೆಲ್ಲ ಬಿಟ್ಟು ಏಳೇ ಪದ್ದಿ, ಯೋನ್ ವಿಷಯ ಆದ್ರೂ ಸರಿನೇ. ನಾನು ಇಂಥವು ಎಂಥವು ಎಷ್ಟೆಷ್ಟೋ ನೋಡ್ಬಿಟ್ಟಿದ್ದೀನಂತೆ. ಏನ್ ಬೇಜಾರಿಲ್ಲ, ಏನ್ ಜಗಳ ಇಲ್ಲ. ದಿದ್ದಿದ್ದೆ ನಮ್ಮ ಮನೆಗಳೆಲ್ಲ ಅದು. ದಿನ ಬೆಳಗಾದ್ರೆ ಜಗಳ ಒತ್ತುಟ್ಟೋದೆ ನಂಗೆ ಅಭ್ಯಾಸ ಆದಂಗೆ ಆಗದೆ. ಏನ್ ಹೇಳು, ಏನು ಹೆದರ್ಕೋಬೇಡ, ಏನ್ ಆಗಕ್ಕಿಲ್ಲ.
ಹಂಗಂದ? ಅಲ್ಲ ಕಣಕಯ್ಯ, ಶೇಖರಣ್ಣ ಮತ್ತು ನಿಂಗಿ ನಿಂಗಿ ನಿಂಗಿಗೇನೋ ನಿಂಗೆ ಹಿಂದೆ ಬಿದ್ದು ಪ್ರೀತಿ ಮಾಡ್ತಾನಂತೆ, ನಿಜವಾ?
ಏನ್ ಹೇಳ್ತಿದ್ಯ ಪದ್ದಿ? ಯಾರ ನಿಂಗಿ? ಅವಳ ಗಂಡ ಕೈ ಕಾಲು ಕತ್ತರಿಸಿ ಅದ್ ಯಾವೊಂದು ಜೈಲಲ್ಲಿ ಕೂತಾನಲ್ಲ, ಅವನ್ಗ ಅವನೇನ್ರ?
ಹ್ಞೂನಕಯ್ಯ, ಹ್ಞೂ ಅವನೇನ್ರಯ್ಯ ನಿಂಗಿ. ಹ್ಞೂ ಪಾಪ ಅವಳ ಗಂಡ ಹೋಗಿ ಕೂತಾನ ಜೈಲಲ್ಲಿ. ನಿನ್ನ ಗಂಡುವೆ ಮತ್ತೆ ಮುದ್ಕಪ್ಪ, ಆ ಮೂಲೆ ಮನೆ ಮುದ್ಕಪ್ಪ ಎರಡಾಳುವೆ ಬಿದ್ದವ್ರು ಹೋಗು. ನಾನು ನನಗೆ ನನಗೆ ನಿಂಗೆ ಅಂತ ಏನು ಹೇಳ್ತೀಯ ಇದ್ರ ಕತೆಯ?
ನಿಜಾನೇನೆ ಪದ್ದಿ, ನೀನ್ ಹೇಳ್ತಿರೋದೇನೋ ನಿಜ ಆಗಿನೇ ಆಗಿದ್ರೆ ಇವತ್ತು ನನ್ನ ಗಂಡನ್ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ. ಬರ್ಲಿ, ಇವತ್ತು ಮನೆಗೆ ಬರ್ಲಿ, ಇವತ್ತು ಎರಡರಲ್ಲಿ ಒಂದು ಕೇಳ್ಬಿಡ್ತೀನಿ, ಅವಳಿರ್ಬೇಕು ಇಲ್ಲ ನಾನಿರ್ಬೇಕು.
ಅಯ್ಯೋ ಅಯ್ಯೋ, ಸುಮ್ಕಿರಕಯ್ಯ ಸುಮ್ಕಿರು, ಹೊಸ ನಿಧಾನ ಮಾಡು. ಹ್ಞೂ ಮೊನ್ನೆ ಏನೋ ಅಲ್ಲಿ ನೋಡ್ತಿದ್ದೆ, ಮುದ್ಕಪ್ಪನುವೆ ನಿನ್ನ ಗಂಡುವೆ ಏನು ಎರಡಾಳುವೆ ಕಿತ್ತಾಡಕ್ ಬಿದ್ಬಿಟ್ಟಿದ್ರು ಒಬ್ರಿಗೊಬ್ರು. ಏನು ನಿನ್ನ ಗಂಡ ಎದೆ ಮೇಲೆ ಕೂತ್ಕೊಂಡು ಇಕ್ತಾ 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 ಆ ಮುದ್ಕಪ್ಪ ಎಲ್ಲಿ ಸತ್ತೋಗ್ಬಿಡ್ತಾನ ಅನ್ಕೊಂಬಿಟ್ಟೆ ನಾನು.
ಅಯ್ಯೋ, ಇಂಥ ನನ್ನ ಮಗನ್ ಕಟ್ಕೊಂಡಲ್ಲಿ ಪದ್ದಿ ನಾನು ಇರೋ ತನಕ ಇದ್ದಿ ಏನ್ ಹೇಳೋಣ?
ಅಯ್ಯೋ ಬಿಡಕ್ಕಯ್ಯ, ಇವನು ಬೇಜಾರು ಮಾಡ್ಕೊಂಬೇಡ.